ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಊರಲ್ಲಿದ್ದೀವಿ. ಆಲ್ರೆಡಿ ಒಂದು 15 ಡೇಸ್ ಆಯಿತು ಊರಿಗೆ ಬಂದು. ಡೆಲಿವರಿ, ಬಾಣಿತನ ಇದೆಲ್ಲ ಊರಲ್ಲೇ ಮಾಡಿಸ್ಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು ಊರಿಗೆ ಬಂದು ಊರಲ್ಲೇ ಇದ್ದೀನಿ. ಈಗ ಬೆಳಗ್ಗೆನೇ ಎದ್ದು ಸ್ವಲ್ಪ ಟೆರೆಸ್ ಮೇಲೆ ವಾಕ್ ಮಾಡೋಣ ಅಂತ ಬಂದೆ. ಊರಲ್ಲಂತೂ ಫುಲ್ಲು ಮೋಡ ಮುಚ್ಕೊಂಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ವೆದರೆಲ್ಲ ಹೇಗಿದೆ ಅಂತ. ಅಲ್ಲಿ ದೂರದಲ್ಲಿ ಒಂದು ಬೆಟ್ಟ ಕಾಣ್ತಿದೆ ನೋಡಿ, ಅದು ಬಂದು ಮಧುಗಿರಿ ಬೆಟ್ಟ. ಫುಲ್ಲು ಮಂಜು ಕವ್ಕೊಂಡಿದೆ, ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ ಇನ್ನು. ನಮ್ಮ ಮನೆ ಮೇಲೆ ನಿಂತರೆ ನೀಟಾಗಿ ಕಾಣುತ್ತೆ ಅದು ಬೆಟ್ಟ. ಹಾಗೆ ನೋಡಿ, ಎಲ್ಲ ಸ್ವಲ್ಪ ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ಹೊಲದಲ್ಲೆಲ್ಲ ಬೆಳೆ ಎಲ್ಲ ಇಟ್ಟಿದ್ದಾರಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಮ್ಮದು ಮನೆ ಬಂದು ಮೇಯ್ನ್ ರೋಡಲ್ಲೇ ಇದೆ, ಹಾಗಾಗಿ ಈ ರೀತಿ ಕಾಣ್ತಾ ಇದೆ. ಹಾಗೆ ಇವತ್ತು ಬೆಳಗ್ಗೆ ಟಿಫನ್ ಬಂದು ಇಡ್ಲಿ ಮತ್ತು ಚಟ್ನಿ ಮಾಡಿದ್ವಿ. ಚೆನ್ನಾಗಿತ್ತು ಇಡ್ಲಿ ಮತ್ತು ಸೂಪರಾಗಿತ್ತು. ರವೆ ಇಡ್ಲಿ ಅಮ್ಮ ಚೆನ್ನಾಗಿ ಮಾಡ್ತಾರೆ. ನಾನು ಈ ಥರ ಮಾಡೋದು ಕಡಿಮೆ. ನಾನು ಅಕ್ಕಿ ನೆನೆಸ್ಬಿಟ್ಟು ರುಬ್ಬಿ ಮಾಡ್ತೀನಿ. ಬಟ್ ಅಮ್ಮ ರವೆ ಒಡೆದ್ಬಿಟ್ಟು ಅದಕ್ಕೆ ಉದ್ದಿನಬೇಳೆ ಎಲ್ಲ ಹಾಕಿ ಕಲಸ್ಬಿಟ್ಟು ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದ್ವು. ಅದಕ್ಕೆ ಕಡಲೆಬೀಜ ಕಾಯಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಈಗ ಟಿಫನ್ ಎಲ್ಲ ತಿನ್ನಬೇಕು. ಮಗಳು ಹೊಟ್ಟೆ ಹಸಿವು ಆಗ್ತಿದೆ ಅಂತ ಅಂದ್ಲು. ಅಮ್ಮ ಮನೇಲಿ ಬೇಗನೆ ಟಿಫನ್ ಆಗಿಬಿಡುತ್ತೆ. ನಾವೆಲ್ಲ ಸ್ವಲ್ಪ ಲೇಟು, ಬಟ್ ಅಮ್ಮ ಬೇಗನೆ ಮಾಡ್ತಾರೆ. ಒಂದು 7:30ಗೆಲ್ಲ ಅಮ್ಮ ಮನೆಗೆ 8 ಗಂಟೆಗೆಲ್ಲ ಟಿಫನ್ ಬೇಗನೆ ಆಗಿಬಿಟ್ಟಿರುತ್ತೆ. ಈಗ ಅವಳಿಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಮೊದಲು ಅವಳಿಗೆ ಹಾಕ್ಕೊಡ್ತಾ ಇದ್ದೆ. ಹಾಗೆ ತುಂಬಾ ಸಾಫ್ಟಾಗಿ ಕೂಡ ಬಂದಿದ್ವು, ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಇಡ್ಲಿ ಎಲ್ಲ.
ಇಷ್ಟನಾ ನಿಂಗೆ ಇಡ್ಲಿ ಅಂದರೆ? ಹ್ಞೂ, ಬಾ ಹೊರಗಡೆ ಕೂತ್ಕೋ ಚಿನ್ನಿ, ಇಲ್ಲಿ ನೋಡು.
ಹಾಗೆ ನಾನು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿದೆ. ಹಾಗೆ ಒಂದು ಅದು ಹಾಡೆಲ್ಲ ಬರುತ್ತೆ, ಅದರೆಲ್ಲ ಅವಳು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳಿಗೂ ಟೈಮ್ ಪಾಸ್ ಆಗಬೇಕಲ್ಲ ಊರಲ್ಲಿ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾನೇ ಪೂಜೆ ಎಲ್ಲ ಮಾಡಿ ಪೂಜೆ ಕೂಡ ಆಯಿತು. ಹಾಗೆ ಅವಳು ಡ್ಯಾನ್ಸ್ ಎಲ್ಲ ಆಡಿಕೊಂಡು ಆಟ ಆಡ್ತಾಯಿದ್ಲು. ಅವಳಿಗೂ ಪಾಪ ಈಗ ಸ್ಕೂಲ್ಗೆ ಬೇರೆ ಹೋಗ್ತಾ ಇಲ್ವಲ್ಲ, ಏನೋ ಒಂಥರ ಬೇಜಾರು. ಹಾಗಾಗಿ ಮನೇಲೇ ಎಷ್ಟಾಗುತ್ತೋ ಅಷ್ಟು ಹೋಮ್ವರ್ಕ್ ಎಲ್ಲ ಮಾಡ್ತಾಳೆ, ಮಾಡಿಕೊಂಡು ಆಟ ಆಡ್ಕೊಂಡಿರ್ತಾಳೆ. ಹಾಗೆ ಕೆಲವೊಂದು ಪ್ರಾಡಕ್ಟ್ನೆಲ್ಲ ತರಿಸಿದ್ದೆ ಮೀಶೋದಲ್ಲಿ, ಅದನ್ನೆಲ್ಲ ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳಿಗೊಂದು ಸ್ವೆಟರ್ ಬುಕ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಸ್ವೆಟರು, ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ಕಲರ್ ಕಾಂಬಿನೇಷನ್ ಬಂದು ಪಿಂಕ್ ಮತ್ತು ಬ್ಲ್ಯಾಕ್ ಕಲರಲ್ಲಿತ್ತು. ಹಾಗೆ 198 ರುಪೀಸ್ಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಪ್ರಾಡಕ್ಟು. ಅಮೌಂಟ್ಗೆಲ್ಲ ಕ್ವಾಲಿಟಿ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಅದೇ ಇದನ್ನೇ ನಾವು ಶಾಪಲ್ಲಿ ತೊಗೊಂಡ್ಬರ್ತೀವಿ ಅಂದರೆ 300 ರುಪೀಸ್ ಕಡಿಮೆ ಕೊಡೋದೇ ಇಲ್ಲ. 300 ರುಪೀಸು ಹೇಳ್ತಾರೆ, 250ಯಿಂದ 300 ಹೇಳೇ ಹೇಳ್ತಾರೆ. ಬಟ್ ಇದು ಓಕೆ ಅಂತ ಅನ್ನಿಸ್ತು, ಆ ಪ್ರೈಸ್ಗೂ ಕ್ವಾಲಿಟಿಗೂ ಓಕೆ ಅಂತ ಅನ್ನಿಸ್ತು. ಹಾಗೆ ಸೈಜ್ ಕೂಡ ಅಷ್ಟೇ ಅವಳಿಗೆ ಕರೆಕ್ಟಾಗೇ ಇದೆ. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ಓಕೆ ಅಂತ ಅನ್ನಿಸ್ತು. ನಿಮಗೂ ಬೇಕು ಅಂದರೆ ಯಾರಿಗಾದರೂ ಲಿಂಕ್ ಹೇಳಿ, ಲಿಂಕ್ನ ಶೇರ್ ಮಾಡ್ತೀನಿ.
ಹಾಗೆ ಇನ್ನು ಕೆಲವೊಂದು ಪ್ರಾಡಕ್ಟ್ನೆಲ್ಲ ಮೀಶೋದಲ್ಲಿ ತರಿಸಿದ್ದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ.
ನೋಡಿ, ಇದೊಂದು ಬುಕ್ ಮಾಡಿದ್ದೆ ಮೀಶೋದಲ್ಲಿ ಪಾಪುಗೆ. ಇದು ಬಂದು ಸೊಳ್ಳೆದು ನೆಟ್ಟು ಬರುತ್ತಲ್ಲ, ಆ ಥರ ಮಸ್ಕಿಟೋ ನೆಟ್ಟು. ಇದು ಕೋಂಬೋ ಆಫರು ಸೆಟ್ಟು. ಇದು ಬಂದು ಒಂದು ಪಿಲ್ಲೋ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದೊಂದು ಪಿಲ್ಲೋ ಇದೆ. ಹಾಗೆ ಇದೊಂದು ಬ್ಲ್ಯಾಂಕೆಟ್ ಥರ ಇದೆ ಪಾಪುನ ಕವರ್ ಮಾಡೋದಕ್ಕೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಇಷ್ಟ ಆಯಿತು. ಇದನ್ನು ನೀಟಾಗಿ ಪಾಪುನ ಇಲ್ಲಿ ಮಲಗಿಸ್ಬಿಟ್ಟು ಈ ಥರ ನೀಟಾಗಿ ಪಾಪುನ ಕವರ್ ಮಾಡ್ಬೋದು, ಬೆಚ್ಚಗಿರುತ್ತೆ. ಹಾಗೆ ನಾನು ಅನ್ಬಾಕ್ಸಿಂಗ್ ಮಾಡಿಬಿಟ್ಟೆಲ್ಲ ವಾಶ್ ಮಾಡಿಬಿಟ್ಟು ಕ್ವಾಲಿಟಿ ನೋಡಿ ಹಾಗೆ ನೆಕ್ಸ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಪಾಪುಗೆ ಹೆಡ್ ಹಾಕಿ ನೀಟಾಗಿ ಕವರ್ ಮಾಡ್ಬೋದು, ಟೋಪಿ ಥರ ಕೂಡ ಇರುತ್ತದು. ಮಕ್ಕಳನ್ನೆಲ್ಲ ಮಲಗಿಸೋಕ್ಕೆ ಚೆನ್ನಾಗಿದೆ ಒಂಥರ ಇದೊಂದು. ನೆಕ್ಸ್ಟ್ ಇವು ಪಿಲ್ಲೋ ಕೂಡ ಯೂಸ್ ಆಗ್ತವೆ ಮಕ್ಕಳಿಗೆ. ಆಮೇಲೆ ಇದರಲ್ಲಿ ಇದು ಸೆಟ್ ಕೂಡ ಕೊಟ್ಟಿದ್ದಾರೆ ಒಂದು ಪಿಲ್ಲೋನ. ಊರಲ್ಲಿ ಸೊಳ್ಳೆ ನೊಣ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇದು ಕೂಡ ಒಂದು ಬುಕ್ ಮಾಡಿದ್ದೆ. ಇದು ಹೇಗೆ ಅಂದರೆ ಈ ಥರ ಹಾಕ್ಬಿಟ್ಟು ಜಿಪ್ ಮಾಡಿ ಕವರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು 6 ಮಂತ್ಸ್ವರೆಗೂ ಹಾಕ್ಬೋದು ಅಂತ ಅಂದ್ಕೊತೀನಿ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಪಾಪನ ಮಲಗಿಸ್ಬಿಟ್ಟು ನೀಟಾಗಿ ಕವರ್ ಮಾಡ್ಬೋದು ಆರಾಮಾಗಿ. ವಾಶ್ ಎಲ್ಲ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇವಿಷ್ಟು ಕೋಂಬೋ ಆಫರು.
ಹಾಗೆ ನೆಕ್ಸ್ಟ್ ಇದೊಂದು ಬುಕ್ ಮಾಡಿದ್ದೆ. ಇದೊಂಥರ ಸ್ಟೋರೇಜ್ ಬಾಕ್ಸ್ ಥರ ಯೂಸ್ ಮಾಡ್ಕೋಬೋದು, ಬಟ್ ಇದು ಶೂ ರ್ಯಾಕ್ ಥರನೂ ಯೂಸ್ ಮಾಡ್ಕೋಬೋದು. ಇದು ಫುಲ್ಲು ಪೈಪ್ ಎಲ್ಲ ಕೊಟ್ಟಿರ್ತಾರೆ, ಎಲ್ಲ ಫುಲ್ ನೀಟಾಗಿ ಫಿಟ್ ಮಾಡ್ಕೋಬೇಕು ನಾವು. ಫಿಟ್ಟಿಂಗ್ ಮಾಡಿಕೊಂಡ್ರೆ ಪಾಪದ್ದು ಬಟ್ಟೆ ಈ ಥರದ್ದೆಲ್ಲ ಚಿಕ್ಕ ಪುಟ್ಟದ್ದು ಇಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಕಬೋರ್ಡ್ ಥರ ಚಿಕ್ಕದಾಗಿ ಯೂಸ್ ಆಗುತ್ತೆ. ಹಾಗಾಗಿ ಇದೊಂದು ಕೂಡ ಬುಕ್ ಮಾಡಿದ್ದೆ. ಬಟ್ ಕ್ವಾಲಿಟಿ ಕೂಡ ಪ್ರೈಸ್ಗೆ ಓಕೆ ಅಂತ ಅನ್ನಿಸ್ತು. ಫುಲ್ ಎಲ್ಲ ಪೈಪ್ ಕೊಟ್ಟಿರ್ತಾರೆ, ಅವನ್ನೆಲ್ಲ ನೀಟಾಗಿ ನಾವು ಫಿಟ್ ಮಾಡ್ಕೋಬೇಕು. ನಾನು ಫಿಟ್ಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ನೋಡಿ ಕ್ವಾಲಿಟಿ ಆಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಪುಟ್ಟ ವಸ್ತುಗಳನ್ನೆಲ್ಲ ಇಟ್ಕೋಬೋದು. ತುಂಬ ವೆಯ್ಟ್ ಎಲ್ಲ ಇಡೋದಕ್ಕೆ ಆಗೋದಿಲ್ಲ ಅನಿಸುತ್ತೆ, ಅದು ಹೋಗುತ್ತೆ ವೆಯ್ಟು ಜಾಸ್ತಿ ಇಟ್ಟರೆ. ಬಟ್ ಪಾಪದು ಬಟ್ಟೆ ಈ ಥರದ್ದೆಲ್ಲ ಚಿಕ್ಕ ಪುಟ್ಟ ವಸ್ತುಗಳನ್ನೆಲ್ಲ ಕೈಗೆ ಸಿಗೋ ಹಾಗೆ ಇಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು. ನಮ್ಮ ಒಂದು ಪ್ರೈಸ್ಗೆ ಓಕೆ ಅಂತ ಅನ್ನಿಸ್ತು. ಹಾಗೆ ಮೀಶೋದಲ್ಲಿ ಆಫರ್ಸ್ ಕೂಡ ನಡೀತಾ ಇರುತ್ತೆ, ಆವಾಗ ಬುಕ್ ಮಾಡಿಕೊಂಡ್ರೆ ಇನ್ನೂ ಕಡಿಮೆಗೆ ಕೂಡ ನಮಗೆ ಸಿಗುತ್ತೆ. ಹಾಗೆ ಸೈಡಲ್ಲಿ ಪಾಕೆಟ್ ಕೂಡ ಇದೆ. ಹಾಗೆ ಅದು ಏನು ಫ್ರಂಟಲ್ಲಿ ಒಂದು ಶೀಟ್ ಇರುತ್ತೆ, ಅದನ್ನು ಕ್ಲೋಸ್ ಕೂಡ ಮಾಡ್ಕೋಬೋದು, ನೀಟಾಗಿರುತ್ತೆ ನೋಡಿ. ಇದನ್ನು ಹಾಕ್ಬಿಟ್ಟು ಆ ಕಡೆ ಈ ಕಡೆ ಜಿಪ್ ಕೊಟ್ಟಿರ್ತಾರೆ, ಹೇಳಿದ್ರೆ ನೀಟಾಗಿ ಕವರ್ ಆಗುತ್ತೆ, ಒಂದು ವಾರ್ಡ್ರೋಬ್ ಥರನೇ ಇರುತ್ತೆ. ಹಾಗೆ ಕೆಲವೊಂದು ಡ್ರೆಸ್ನ ಬುಕ್ ಮಾಡಿದ್ದೆ, ಅದು ಕೂಡ ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದ್ದಾವೆ. ಹಾಗಾಗಿ ಅವನ್ನು ಕೂಡ ಇಲ್ಲಿ ನೋಡಿ ಶೇರ್ ಮಾಡ್ತಾಯಿದ್ದೀನಿ. ಇವು ಬಂದು ಫೀಡಿಂಗ್ ಟಾಪ್ಸ್ ಬರುತ್ತಲ್ಲ ಅವು.
ಎರಡು ಟಾಪ್ಸ್ನ ಬುಕ್ ಮಾಡಿದೆ. ಒಂದು ಬಂದು ಈ ಥರ ಗ್ರೀನ್ ಕಲರು, ಇನ್ನೊಂದು ಬಂದು ಈ ಥರ ಪಿಂಕ್ ಆ್ಯಂಡ್ ಆರೆಂಜ್ ಮಿಕ್ಸ್ ಥರ ಇದೆ. ಕಲರ್ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಸಾಫ್ಟಾಗಿ ಕಾಟನ್ ಮೆಟೀರಿಯಲ್ಲು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಹಾಗೆ ಫ್ರೀಯಾಗಿ ಕೂಡ ಇದ್ದಾವೆ. ಹಾಗೆ ಫ್ರಂಟಲ್ಲಿ ಜಿಪ್ ಇರುತ್ತೆ. ಆರಾಮಾಗಿ ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಕೂಡ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಟಾಪ್ಸ್ನ ತರಿಸಿದ್ದೆ. ಹಾಗೆ ಸ್ಲೀವ್ಸ್ ಬಂದು ನೋಡಿ, 3/4 ಸ್ಲೀವ್ಸ್ ಇದ್ದಾವೆ, ಫುಲ್ ಕವರ್ ಕೂಡ ಆಗುತ್ತೆ. ಹಾಗೆ ಅಂಬ್ರೆಲಾ ಇರೋದ್ರಿಂದ ಲೆಂತ್ ಕೂಡ ಅಷ್ಟೇ, ಲೆಂತು ಉದ್ದ ಕೂಡ ಇದ್ದಾವೆ. ಹಾಗೆ ನೆಕ್ಸ್ಟ್ ಇದೊಂದು ಸೆಟ್ ತರಿಸಿದ್ದೆ. ಸೆಟ್ ಅಂದರೆ ಟಾಪು ಮತ್ತು ಇದಕ್ಕೆ ದುಪಟ್ಟ ಇದೆ. ಇದೊಂಥರ ರೇಯಾನ್ ಮೆಟೀರಿಯಲು ಸಾಫ್ಟಾಗಿದೆ. ಹಾಗೆ ವಿ ನೆಕ್ ಇದೆ. ಇದು ನೆಕ್ ಬಂದು ವಿ ನೆಕ್ ಇದೆ. ಹಾಗೆ ಇದು ಕೂಡ ಅಷ್ಟೇ ಫೀಡಿಂಗು ಟಾಪೇನೆ. ನೋಡಿ, ಇಲ್ಲಿ ಜಿಪ್ ಇರುತ್ತೆ. ಆರಾಮಾಗಿ ನಾವು ಹೊರಗಡೆ ಎಲ್ಲಾದರೂ ಹೋದಾಗ ಕೂಡ ಫೀಡ್ ಮಾಡಿಸೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಈ ಥರ ಟಾಪ್ಸ್ ಯೂಸ್ ಮಾಡೋದ್ರಿಂದ. ನಿಮಗೂ ಯಾವುದಾದ್ರೂ ಟಾಪ್ ಇಷ್ಟ ಆಗಿದ್ದರೆ ಅದ್ರದ್ದು ಲಿಂಕ್ ಬೇಕು ಅಂದರೆ ನನ್ನ ಕೇಳಿ, ಕಾಮೆಂಟ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಡ್ತೀನಿ. ಬಟ್ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ ಎಲ್ಲನೂ. ಮೀಶೋದಲ್ಲಿ ನಮಗೆ ವರ್ತ್ ಅಂತ ಅನಿಸುತ್ತೆ ಬಟ್ಟೆಗಳೆಲ್ಲನೂ. ನಾವು ಹೊರಗಡೆ ತೊಗೊಳೋದಕ್ಕಿಂತ ಮೀಶೋದಲ್ಲಿ ಬುಕ್ ಮಾಡಿಕೊಂಡ್ರೆ ಬೆಟರ್ ಅಂತ ಅನಿಸ್ತೈತೆ. ಹಾಗೆ ದುಪ್ಪಟ್ಟ ಕೂಡ ಅಷ್ಟೇ ತುಂಬಾ ಲೆಂತಿಯಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ದುಪ್ಪಟ್ಟ ಕೂಡ. ಓಕೆ, ನಿಮಗೆಲ್ಲ ಇದು ಡ್ರೆಸ್ ಕಲೆಕ್ಷನ್ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.